ಹಾಯ್ ಗೈಸ್, ನಾನು ನಿಮ್ಮ Bhagya S Ediga. ಇವತ್ತಿನ ಕಥೆಯನ್ನ ಆರಂಭ ಮಾಡೋಣ ಸ್ನೇಹಿತರೆ. ಎಷ್ಟೋ ಸಂದರ್ಭಗಳಲ್ಲಿ ನಾವು ಮಾತನಾಡುವ ಶೈಲಿ, ದೇಹದ ಹಾವಭಾವಗಳು ನಿಜವಾಗಿ ನೀಡಬೇಕಾದ ಅರ್ಥಕ್ಕಿಂತ ಭಿನ್ನವಾದ ಅರ್ಥಗಳನ್ನು ಕೊಡುವುದಿದೆ. ಮಾತಿನ ಹಿನ್ನೆಲೆಯಲ್ಲಿರುವ ನಿಜವಾದ ಅರ್ಥವನ್ನ ಗ್ರಹಿಸಬೇಕಾದರೆ ಆ ಮಾತಿನ ಅಭಿವ್ಯಕ್ತಿಯಲ್ಲಿ ಸ್ಪಷ್ಟತೆ ಇರಬೇಕು. ಹಾಗಾದಾಗ ಮಾತ್ರವೇ ಭಾಷೆಯ ಸರಿಯಾದ ರೀತಿಯಲ್ಲಿ ಸಂವಹನಗೊಳ್ಳಲು ಸಾಧ್ಯವಾಗುತ್ತದೆ. ಈ ಒಂದು ಸಾಲುಗಳ ಮೂಲಕ ಗಂಧರ್ವ ಸೇನಾ ಎಂಬ ಒಂದು ಕಥೆಯನ್ನ ನಿಮ್ಮ ಮುಂದೆ ತಂದಿದ್ದೇನೆ. ಆ ಕಥೆಯನ್ನ ಈಗ ಕೇಳಿಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಈ ವಿಡಿಯೋವನ್ನ ನೋಡುವ ಮುಂಚೆ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವಾಗ ಗಂಧರ್ವ ಸೇನಾ ಎಂಬ ಕಥೆಯನ್ನ ತಿಳಿದುಕೊಂಡು ಬರೋಣ. ಒಂದು ದಿನ ಒಬ್ಬ ರಾಜನು ಒಡ್ಡಲಗದಲ್ಲಿದ್ದಾಗ ಅವನ ಮಂತ್ರಿಯು ಗಟ್ಟಿಯಾಗಿ ಅಳುತ್ತಾ ಅವನ ಸಮೀಪ ಬರುತ್ತಾನೆ. ಅವನ ಸಮೀಪ ಬಂದ ಮಂತ್ರಿಯನ್ನ ಅವನ ರೋದನೆಗೆ ಕಾರಣವೇನು ಎಂದು ರಾಜನು ಪ್ರಶ್ನೆ ಮಾಡುತ್ತಾನೆ. ರಾಜನ ಪ್ರಶ್ನೆಗೆ ಮಂತ್ರಿಯು ಸಿಂಹಾಸನವನ್ನ ಚುಂಬಿಸಿ ಭೂಮಿಯನ್ನ ಮುಟ್ಟಿ ನಮಸ್ಕಾರ ಮಾಡುತ್ತಾ ತನ್ನ ನಾಲಿಗೆಯನ್ನ ಉದ್ದ ಮಾಡಿ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ ಎಂದು ಉದ್ಗರಿಸುತ್ತಾ ಮೂರ್ಛೆ ಹೋಗುತ್ತಾನೆ. ರಾಜನು ಒಡ್ಡಲಗವನ್ನ ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿ ಕಣ್ಣೀರು ಸುರಿಸುತ್ತಾ ಗಂಧರ್ವಸೇನರ ಆತ್ಮಶಾಂತಿಗಾಗಿ ನಾಲ್ಕು ದಿನಗಳ ಕಾಲ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪನೆ ಮಾಡುತ್ತಾನೆ. ನಂತರ ಮಂತ್ರಿಯ ಆರೈಕೆಗೆ ವೈದ್ಯರನ್ನ ಕರೆಯಿಸಿ ಉಪಚರಿಸುವಂತೆ ರಾಜಭಟರಿಗೆ ತಿಳಿಸಿ ತನ್ನ ಅಂತಃಪುರಕ್ಕೆ ರಾಜನು ಹೋಗುತ್ತಾನೆ. ರಾಜ ಅಲ್ಲಿಯೂ ಕರುಳು ಕಿತ್ತು ಬರುವಂತೆ ಅಳತೊಡಗಿದ. ಅಂತಃಪುರದ ರಾಣಿಯರು ರಾಜನ ಬಳಿ ಬಂದು, ಮಹಾರಾಜರೇ, ನಿಮ್ಮ ಶೋಕಕ್ಕೆ ಕಾರಣವೇನು ಎಂದು ಕೇಳುತ್ತಾರೆ. ಅದಕ್ಕೆ ಉತ್ತರವಾಗಿ ಮಹಾರಾಜರು ಗಂಧರ್ವಸೇನರು ತೀರಿಕೊಂಡರು ಎಂದು ಮೌನ ಧ್ವನಿಯಲ್ಲಿ ಹೇಳುತ್ತಾರೆ. ಆಗ ಅಂತಃಪುರದ ರಾಣಿಯರು ರಾಜನ ದುಃಖದಲ್ಲಿ ನಮಗೂ ಪಾಲಿದೆ ಎಂದು ಅವರೂ ಕೂಡ ಕರುಳು ಹಿಂಡುವಂತೆ ಎದೆ ಬಡಿದುಕೊಂಡು ಅಳಲಾರಂಭಿಸಿದರು. ಇಡೀ ಅಂತಃಪುರವು ದುಃಖ ಹಾಗೂ ಗೊಂದಲದಿಂದ ತುಂಬಿತ್ತು. ಹಾಗೆ ರಾಣಿಯ ಸೇವಕಿಯೊಬ್ಬಳಿಗೆ ಈ ಎಲ್ಲ ಗೊಂದಲಗಳು ಏಕೆಂದು ತಿಳಿಯುವುದಿಲ್ಲ. ಅವಳು, ಮಹಾರಾಣಿಯವರೇ, ಎಲ್ಲರೂ ಏಕೆ ಅಳುತ್ತಿದ್ದಾರೆ ಎಂದು ಕೇಳುತ್ತಾಳೆ.
ಆಗ ರಾಣಿಯು ನಿಟ್ಟುಸಿರು ಬಿಡುತ್ತಾ, ಪಾಪ ಗಂಧರ್ವಸೇನರು ತೀರಿಕೊಂಡರಂತೆ ಎಂದು ಹೇಳುತ್ತಾಳೆ. ಸೇವಕಿ ಚುರುಕು ಬುದ್ಧಿಯವಳು. ಅವಳು ಆಲೋಚನೆ ಮಾಡುತ್ತಾಳೆ, ಈ ನಮ್ಮ ಮಹಾರಾಜರಿಗೂ ಈ ಗಂಧರ್ವ ಸೇನರಿಗೂ ಏನು ಸಂಬಂಧ ಎಂದು ಆತಂಕದಿಂದ ರಾಣಿಯ ಬಳಿ ಬಂದು ಕೇಳುತ್ತಾಳೆ. ಆಗ ರಾಣಿಯು ಅದು ತನಗೆ ಗೊತ್ತಿಲ್ಲವೆಂದು ನುಡಿದು ರಾಜನ ಬಳಿಗೆ ಓಡಿ ಹೋಗುತ್ತಾಳೆ. ರಾಜನ ಬಳಿ ಬಂದು ಗಂಧರ್ವಸೇನರು ಎಂದರೆ ಯಾರು ಎಂದು ಕೇಳುತ್ತಾಳೆ. ಆಗ ರಾಜನಿಗೂ ಗೊತ್ತಿಲ್ಲ. ಆತ ಕಣ್ಕಣ್ಬಿಟ್ಟು ತಾನೆಂಥ ಮೂರ್ಖತನದ ಕೆಲಸ ಮಾಡಿದ್ದೇನೆ ಅಂದುಕೊಂಡು ಕೂಡಲೇ ಆಸ್ಥಾನಕ್ಕೆ ತೆರಳಿ ಈಗಲೇ ವೈದ್ಯರ ಉಪಚಾರದಿಂದ ಸುಧಾರಿಸಿಕೊಂಡಿದ್ದ ಮಂತ್ರಿಯನ್ನ ಕರೆಸಿಕೊಂಡ. ಮಂತ್ರಿಗಳೇ, ಯಾರು ಈ ಗಂಧರ್ವಸೇನ ಎಂದು ಪ್ರಶ್ನೆ ಮಾಡುತ್ತಾರೆ. ಆಗ ಮಂತ್ರಿಯು, ಮಹಾರಾಜರೇ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ಗಂಧರ್ವಸೇನರು ಯಾರೆಂಬುದು ನನಗೂ ತಿಳಿದಿಲ್ಲ. ಆದರೆ ಪಡೆಯ ಮುಖ್ಯಸ್ಥನು ಗಂಧರ್ವಸೇನ ತೀರಿಕೊಂಡರೆಂದು ಗಟ್ಟಿಯಾಗಿ ಗಂಟಲು ಹರಿಯುವಂತೆ ಕೂಗುತ್ತಾ ಅಳುತ್ತಿರುವುದನ್ನು ಕಂಡು ನಾನೂ ಅತ್ತೆ ಎಂದು ನುಡಿಯುತ್ತಾನೆ. ಆಗ ರಾಜರಿಗೆ ಕೋಪ ನತ್ತಿಗೇರುತ್ತದೆ. ನೀನೊಬ್ಬ ಮೂರ್ಖ, ಕೂಡಲೇ ಹೋಗಿ ಗಂಧರ್ವಸೇನ ಯಾರೆಂದು ಪತ್ತೆ ಮಾಡಿಕೊಂಡು ಬಾ ಎಂದು ಮಂತ್ರಿರಾಜನಿಗೆ ಹೇಳುತ್ತಾರೆ. ಮಂತ್ರಿಯು ರಾಜನಿಗೆ ವಂದಿಸಿ ಹೀಗೆ ಅಂದುಕೊಳ್ಳುತ್ತಾನೆ, ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು ಅಂದುಕೊಂಡು ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳುತ್ತಾನೆ. ನಂತರ ಪಡೆಯ ಮುಖ್ಯಸ್ಥನನ್ನ ಕಂಡು ಗಂಧರ್ವಸೇನರು ಯಾರು ಎಂದು ಪ್ರಶ್ನೆ ಮಾಡುತ್ತಾನೆ. ಆಗ ಪಡೆಯ ಮುಖ್ಯಸ್ಥನು, ಸ್ವಾಮಿ, ಅವರು ಯಾರು ಏನಾಗಿದ್ದರು ಎಂದು ನನಗೆ ತಿಳಿಯದು. ಆದರೆ ಅವರು ತೀರಿಕೊಂಡರೆಂದು ಸ್ವತಃ ನನ್ನ ಹೆಂಡತಿಯೇ ಅಳುತ್ತಿದ್ದಳು. ಈ ಸುದ್ದಿಯನ್ನ ನಿಮಗೆ ಹೇಳಬೇಕೆನಿಸಿತು, ಅದರಿಂದ ನಿಮ್ಮಲ್ಲಿ ಬಂದು ಹೇಳಿದೆ ಎಂದನು. ಆಗ ಮಂತ್ರಿ ತಲೆಯ ಮೇಲೆ ಕೈ ಹೊತ್ತು ಕುಳಿತು, ಇರಲಿ, ಇವನ ಹೆಂಡತಿಯನ್ನ ವಿಚಾರಿಸೋಣ ಎಂದು ಇಬ್ಬರು ಆತನ ಮನೆಗೆ ಹೋಗಿ ಅವಳನ್ನ ವಿಚಾರ ಮಾಡುತ್ತಾರೆ. ಯಾರಮ್ಮ ಈ ಗಂಧರ್ವಸೇನ ಎಂದು ಕೇಳಿದರು. ಆಗ ಅವಳು, ಸ್ವಾಮಿ, ಗಂಧರ್ವಸೇನರ ಪರಿಚಯ ನನಗಿಲ್ಲ. ಈ ದಿವಸ ಬೆಳಿಗ್ಗೆ ಸ್ನಾನ ಮಾಡಲಿಕ್ಕೆ ಕೆರೆಗೆ ಹೋಗಿದ್ದೆ. ಅಲ್ಲಿ ಮಡಿವಾಳ್ತಿ ತನ್ನ ಗಂಧರ್ವಸೇನ ಸತ್ತಿದ್ದಾನೆಂದು ಬಾಯಿ ಬಡಿದುಕೊಂಡು ಒಂದೇ ಸಮನೆ ಅಳುತ್ತಿದ್ದಳು. ಅದನ್ನ ನೋಡಿ ನಾನು ಅತ್ತೆ ಅಷ್ಟೇ ಎಂದು ಹೇಳುತ್ತಾಳೆ. ಆಗ ಮಂತ್ರಿಗೆ ತಲೆ ಸುತ್ತಿದಂತಾಯಿತು. ಈ ಮಡಿವಾಳ್ತಿಯ ಮನೆಗೆ ಹೋಗಿ ಗಂಧರ್ವಸೇನ ಯಾರು ಎಂದು ಕೇಳಿದರು. ಅವಳು ದುಃಖಿಸತೊಡಗಿದಳು. ಸ್ವಾಮಿ, ನನಗೆ ಅದೃಷ್ಟವಿಲ್ಲ. ಈಗಲೂ ನನ್ನ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ. ನೀನು ನನ್ನನ್ನ ಯಾಕೆ ಇಷ್ಟು ಬೇಗ ಬಿಟ್ಟು ಹೋದೆ ಗಂಧರ್ವಸೇನ? ನಿನ್ನನ್ನು ಬಿಟ್ಟು ನನಗೆ ಯಾರಿದ್ದಾರೆ?
ನೀನಿಲ್ಲದೆ ನನ್ನ ಜೀವನ ಹೇಗೆ ಸಾಗಿತು ಹೇಳು ಗಂಧರ್ವಸೇನ. ನೀನು ಹೋಗಬೇಕಾದರೆ ನನ್ನನ್ನು ಕರೆಯಬೇಕಿತ್ತು ಅಲ್ಲವೇ? ನಾನು ಬರುತ್ತಿದ್ದೆ. ನೀನು ಹೇಗೆ ನನ್ನನ್ನು ಇಲ್ಲಿ ಒಬ್ಬಳನ್ನೇ ಬಿಟ್ಟು ಹೋಗಿದ್ದೀಯಾ ಎಂದು ಗೋಗರೆಯುತ್ತಾಳೆ. ಆಗ ಮಂತ್ರಿರಾಜನು ಮಡಿವಾಳ್ತಿಯನ್ನ ಹೀಗೆ ಪ್ರಶ್ನೆ ಮಾಡುತ್ತಾನೆ, ಗಂಧರ್ವಸೇನ ಎಂದರೆ ನಿಮ್ಮ ಗಂಡನ ಎಂದು ಕೇಳುತ್ತಾನೆ. ಆಗ ಮಡಿವಾಳ್ತಿಯು, ಅಲ್ಲ ಸ್ವಾಮಿ, ಗಂಧರ್ವಸೇನ ಎಂದರೆ ನನ್ನ ಪ್ರೀತಿಯ ಕತ್ತೆ. ನನ್ನ ಮಗನಿಗಿಂತಲೂ ಹೆಚ್ಚಾಗಿ ಅವನನ್ನ ಮುದ್ದಿನಿಂದ ಬೆಳೆಸಿದ್ದೆ. ನನ್ನ ಎಲ್ಲ ವ್ಯವಹಾರಗಳನ್ನ ನೋಡಿಕೊಳ್ಳುತ್ತಿದ್ದವನೇ ಅವನು ಸ್ವಾಮಿ. ನಿನ್ನೆ ರಾತ್ರಿ ಏನಾಯಿತೋ ಏನೋ ಗೊತ್ತಿಲ್ಲ, ಕಣ್ಣು ಮುಚ್ಚಿಕೊಂಡು ಬಿಟ್ಟ, ನನ್ನ ಹೊಟ್ಟೆಯ ಮೇಲೆ ಕಲ್ಲು ಹಾಕ್ಬಿಟ್ಟ ಎಂದು ಬೊಬ್ಬೆ ಇಡುತ್ತಾಳೆ. ಇದನ್ನು ಕೇಳಿದ ಮಂತ್ರಿ ಹಾಗೂ ಮುಖ್ಯಸ್ಥ ಮತ್ತು ಅವನ ಹೆಂಡತಿ ಒಬ್ಬರ ಮುಖವನ್ನ ಒಬ್ಬರು ನೋಡಿಕೊಂಡು ಅಲ್ಲಿಂದ ಕಾಲು ಕೀಳುತ್ತಾರೆ. ನಂತರ ಮಂತ್ರಿಯು ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ನಿಜಾಂಶವನ್ನ ಹೇಳುತ್ತಾನೆ. ಗಂಧರ್ವಸೇನರು ಸತ್ತರೆಂದು ನಾವೆಲ್ಲ ಶೋಕಿಸಿದೆವಲ್ಲ, ಅದು ಬೇರೆ ಯಾರೂ ಅಲ್ಲ, ಮಡಿವಾಳ್ತಿಯ ಪ್ರೀತಿಯ ಕತ್ತೆ ಎಂದು ರಾಜನ ಬಳಿ ಹೇಳುತ್ತಾನೆ. ಆಗ ರಾಜನು ಅವನಿಗೆ ಹಿಗ್ಗಾಮುಗ್ಗಾ ಬೈಯುತ್ತಾನೆ, ಆದರೆ ಶಿಕ್ಷಿಸದೆ ಹಾಗೆ ಬಿಡುತ್ತಾನೆ. ಈ ಸುದ್ದಿಯು ಅಂತಃಪುರದ ರಾಣಿಯರ ಕಿವಿಗೆ ಮುಟ್ಟುತ್ತದೆ. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲವೂ ಬಿದ್ದವು ಎನ್ನುವಂತೆ ರಾಜ ಮತ್ತು ಅವನ ಆಸ್ಥಾನಿಕರ ಮೂರ್ಖತನಕ್ಕೆ ರಾಣಿಯರು ತಮ್ಮ ಪಕ್ಕೆಲುಬುಗಳು ನೋಯುವವರೆಗೂ ನಗುತ್ತಲೇ ಇದ್ದರು. ಕಣ್ಣಾರೆ ಕಂಡರೂ ಪ್ರಮಾಣಿಸಬೇಕು. ಯಾರೋ ಒಬ್ಬರು ಏನೋ ಒಂದು ಹೇಳ್ತಾರೆ ಅಂದ್ರೆ ಅದನ್ನ ಸತ್ಯ ಎಂದು ನಂಬುವುದು ನಮ್ಮ ಮೂರ್ಖತನ. ಏನೇ ಒಂದು ವಿಷಯವಾದರೂ ಅದನ್ನ ವಿಮರ್ಶೆ ಮಾಡಿ ನೋಡುವುದು ನಮ್ಮ ಜಾಣತನ. ನಾವು ಕಣ್ಣಾರೆ ನೋಡಿದ್ದು, ಕಿವಿಯಾರೆ ಕೇಳಿಸಿಕೊಂಡಿದ್ದು ಕೆಲವೊಮ್ಮೆ ಸುಳ್ಳಾಗಬಹುದು ಎಂಬುದು ಈ ಒಂದು ಕಥೆಯ ಸಾರಾಂಶ. ಹಾಗೆ ಸ್ನೇಹಿತರೆ, ಈ ಒಂದು ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಶೇರ್ ಮತ್ತು ಲೈಕ್ ಹಾಗೂ ಕಮೆಂಟ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಬೆಂಬಲವಿರಲಿ ಸ್ನೇಹಿತರೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಬೇರೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ಶುಭವಾಗಲಿ.